ಶಬರಿಮಲೆಯಲ್ಲಿ ಮಂಡಲ ಮಕರವಿಳಕ್ಕು ಯಾತ್ರೆ. ಶಬರಿಮಲೆಯಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಭಕ್ತ ಸಾಗರ ಹೆಚ್ಚಾಗ್ತಾ ಇದೆ. ಕಾಲಿಡೋದಕ್ಕೂ ಜಾಗ ಇಲ್ಲ, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಕ್ತಗಣ ಶಬರಿಮಲೆಯತ್ತ ಧಾವಿಸ್ತಾ ಇರೋದು. ಈಗ ಆಲ್ರೆಡಿ 2 ಲಕ್ಷಕ್ಕೂ ಅಧಿಕ ಮಂದಿ ಇದ್ದಾರೆ ಅನ್ನೋದು ಮಾಹಿತಿ. ಪಂಪಾ ನದಿಯಿಂದ ಅಯ್ಯಪ್ಪನ ದೇಗುಲದವರೆಗೂ ಕೂಡ ದೊಡ್ಡ ಕ್ಯೂ. ದಿನಕ್ಕೆ 1 ಲಕ್ಷ ಭಕ್ತರಿಗೆ ಮಾತ್ರ ದರ್ಶನಕ್ಕೆ ಅವಕಾಶ ಇರೋದು. ಆದ್ರೆ ಸರತಿ ಸಾಲಿನಲ್ಲಿರೋದು 2 ಲಕ್ಷಕ್ಕೂ ಹೆಚ್ಚು ಮಾಲಾಧಾರಿಗಳು. ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ 15 ಗಂಟೆ ಸಾಲಿನಲ್ಲಿ ನಿಲ್ಲಬೇಕು. ಕ್ಯೂನಲ್ಲಿ 15 ತಾಸು ನಿಂತು ದರ್ಶನ ಪಡಿಬೇಕಾದಂತಹ ಪರಿಸ್ಥಿತಿ. ಹೀಗಾಗಿ ದರ್ಶನದ ಸಾಲಿನಲ್ಲಿ ಮಕ್ಕಳು, ವೃದ್ಧರು ಪರದಾಡ್ತಾ ಇದ್ದಾರೆ, ಉಸಿರುಗಟ್ತಾ ಇದೆ. ಅದರ ಜೊತೆಗೆ ಅಲ್ಲಿ ತಲುಪುವವರೆಗೂ ನಿಲಕ್ಕಲ್ನಲ್ಲಿ ಭಾರೀ ಟ್ರಾಫಿಕ್ ಜಾಮ್. ಸರತಿ ಸಾಲಿನಲ್ಲಿ ಮಕ್ಕಳು ಪರದಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಉಸಿರಾಡೋದಕ್ಕೆ ಕಷ್ಟಕರ ಆಗ್ತಾ ಇದೆ. ಜನಜಂಗುಳಿ ಇದ್ದಾಗ ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಅವರು ಒಂದು ಕಡೆ ಪ್ಯಾನಿಕ್ ಆಗ್ತಾರೆ, ಮತ್ತೊಂದೆಡೆ ಈ ರೀತಿ ಉಸಿರಾಟದ ಸಮಸ್ಯೆ ಕೂಡ ಬಾಧಿಸುತ್ತೆ. ಕಣ್ಣೀರು ಹಾಕಿದ್ದಾರೆ ಮಕ್ಕಳು. ಅವರನ್ನ ಕರ್ಕೊಂಡು ಬಂದಂತಹ ಪೋಷಕರು ಪರದಾಡಿದ್ದಾರೆ. ತಳ್ಳಾಟ ನೂಕಾಟ ಕೂಡ ಕಂಡುಬಂತು ಸರತಿ ಸಾಲಿನಲ್ಲಿ. ದಿನಕ್ಕೆ 1 ಲಕ್ಷ ಭಕ್ತರಿಗೆ ಮಾತ್ರ ದರ್ಶನಕ್ಕೆ ಅವಕಾಶ ಕೊಡಬಹುದು. ಆದರೆ ಈಗ ಆಲ್ರೆಡಿ ಕ್ಯೂನಲ್ಲಿ 2 ಲಕ್ಷಕ್ಕೂ ಅಧಿಕ ಮಂದಿ ಇದ್ದಾರೆ. ಇದೇ ಸಮಸ್ಯೆ ಕಾರಣ ಆಗಿರೋದು. ಇನ್ನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನದಿಯಲ್ಲೊಂದು ಘೋರ ದುರಂತ. ಸರತಿ ಸಾಲಿನಲ್ಲಿ ನಿಂತಿದ್ದಂತಹ ಮಹಿಳಾ ಮಾಲಾಧಾರಿ ಉಸಿರುಗಟ್ಟಿ ಮೃತಪಟ್ಟಿದ್ದಾರೆ. 58 ವರ್ಷದ ಮಹಿಳಾ ಮಾಲಾಧಾರಿ ಅಲ್ಲೇ ಕುಸಿದು ಬಿದ್ದು ಸಾವು. ಭಕ್ತ ಸಾಗರ ಕಂಟ್ರೋಲ್ ತಪ್ಪಿದೆ ಶಬರಿಮಲೆಯಲ್ಲಿ ಪರಿಸ್ಥಿತಿ. ಸ್ವಾಮಿ ದರ್ಶನಕ್ಕೆ ಹೋಗೋ ಕ್ಯೂನಲ್ಲಂತೂ ತಳ್ಳಾಟ ನೂಕಾಟ. 2 ಲಕ್ಷಕ್ಕೂ ಅಧಿಕ ಮಂದಿ ಈಗ ಸನ್ನಿಧಿಯಲ್ಲಿದ್ದಾರೆ. ನಾ ಮುಂದು ತಾ ಮುಂದು ಅಂತ ದರ್ಶನಕ್ಕೆ ತೆರಳ್ತಾ ಇರುವಾಗ ನೂಕಾಟ ತಳ್ಳಾಟ, ಅಲ್ಲಿರುವಂತಹ ಮಕ್ಕಳು ಪರದಾಡ್ತಿದ್ದಾರೆ. ಗುರುಸ್ವಾಮಿ ಕಣ್ಣನ್ ಅವರೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಅವರಿಂದ ಮಾಹಿತಿಯನ್ನ ಪಡಿತಾ ಹೋಗ್ತೀನಿ. ನವೆಂಬರ್ 16ರಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತೆಗೆಯಲಾಗಿರುವಂಥದ್ದು. ನಿಮ್ಮೊಂದಿಗೆ ಮಾತನಾಡ್ತೀನಿ ಸರ್. ಮುಂದಿನ 2 ತಿಂಗಳು ಭಕ್ತರಿಗೆ ದರ್ಶನ ಭಾಗ್ಯ ಸಿಗತ್ತೆ. ಈ ಬೆನ್ನಲ್ಲಿ ಸ್ವಾಮಿ ದರ್ಶನಕ್ಕೆ ಭಕ್ತಕೋಟಿ ಹರಿದು ಬರ್ತಾ ಇದೆ. ಈ ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮೊಂದಿಗೆ ಗುರುಸ್ವಾಮಿ ಕಣ್ಣನ್ ಅವರು ಜಾಯ್ನ್ ಆಗಿದ್ದಾರೆ. ಕಣ್ಣನ್ ಅವರೇ ನಮಸ್ಕಾರ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಹಾಗಾಗಿ ಪ್ರಮುಖವಾದ ಪ್ರಶ್ನೆ ಉದ್ಭವ ಆಗೋದು, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಂತಂದ್ರೆ ಈ ಸಂದರ್ಭದಲ್ಲಿ ಈ ದರ್ಶನದ ಪ್ರಾಮುಖ್ಯತೆ ಏನಾಗುತ್ತೆ, ಜೊತೆಗೆ ಈ ಮಂಡಲ ಪೂಜೆ, ಶಬರಿಮಲೆ ನಡೀತಾ ಇರುವಂತಹ ಈ ಮಂಡಲ ಪೂಜೆ ಅದರ ಮಹತ್ವ ಏನು ಅಂತ?
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ ಸ್ವಾಮಿ. ಮೊದಲಿಗೆ ಶಬರಿಮಲೆ ಎಂದರೆ ಮಕರ ಸಂಕ್ರಮಣ ಕಾಲದಲ್ಲಿ ಮಾತ್ರ ಸನ್ನಿಧಾನ ತೆರೀತಾ ಇತ್ತು.
ಅಂದ್ರೆ ಆ ಜ್ಯೋತಿಯ ಆ ಒಂದು ಕಾಲಘಟ್ಟದಲ್ಲಿ ಆ ಕಾಲಘಟ್ಟಕ್ಕೆ ಮಾತ್ರ ಸನ್ನಿಧಾನ ತೆರೀತಾ ಇತ್ತು. ಆಗ ಶಬರಿಮಲೆಗೆ ಹೇಗೆ ಹೋಗ್ತಾ ಇದ್ರು ಅಂದ್ರೆ ಯಾತ್ರಿಕರು ಸರಿಸುಮಾರು ಈ ಒಂದು ಕಾರ್ತಿಕ 1 ಅಂತ ತಮಿಳುನಾಡು ಮತ್ತು ಕೇರಳದಲ್ಲಿ ಏನಿದೆ ಆ ಒಂದು 17ನೇ ತಾರೀಕು ಶಬರಿಮಲೆಯಿಂದ ಮಂಡಲ ಪೂಜೆ ಪ್ರಾರಂಭ ಆಯಿತು. ಆ ದಿನ ಮಾಲಾಧಾರಣೆಯನ್ನ ಮಾಡಿ ಸರಿಸುಮಾರು 60 ದಿನಗಳ ಕಾಲ ಆ ಒಂದು ಯಾತ್ರೆಯ ಒಂದು ಅವಧಿ ಆಗ್ತಾ ಇತ್ತು. ಅಲ್ಲಿ ಸರಿಸುಮಾರು 5,000 ಭಕ್ತರಿದ್ದಾರೆ ಅಂದ್ರೆ ಅದೇ ಹೆಚ್ಚಾಗಿದ್ದಂತಹ ಕಾಲ. ಅದು ನಾನು ಕೂಡ ನೋಡಿಲ್ಲ, ಆದ್ರೆ ನಮ್ಮ ಗುರುಸ್ವಾಮಿಗಳು ತಿಳಿಸಿದಂತಹ ವಿಚಾರ. ಆದ್ರೆ ಬರ್ತಾ ಬರ್ತಾ ಆ ಶಬರಿಮಲೆಯಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಯ್ತು, ಮಂಡಲ ಪೂಜೆ ಅಂತ ಪ್ರಾರಂಭ ಆಯ್ತು. ಈಗ ನೀವೇನ್ ಕೇಳಿದ್ರಿ ಆ ಪ್ರಶ್ನೆಗೆ, ಡಿಸೆಂಬರ್ 27ರಂದು ಮಂಡಲ ಪೂಜೆ, 41 ದಿನಗಳ ಕಾಲ ಆ ಮಂಡಲ ಪೂಜೆಯನ್ನ ನವೆಂಬರ್ 16ರ ಸಂಜೆ ಸನ್ನಿಧಾನ ತೆರೆಯಿತು. ಆದ್ರೆ 17/11/2025ರಿಂದ ಆ 27/12/2025ರವರೆಗೆ 41 ದಿನಗಳ ಕಾಲ ಆ ಪೂಜೆ ನಡೀಲಿಕ್ಕೆ ಪ್ರಾರಂಭ ಆಯಿತು. ಹಾಗೆ ಹಾಗೆ ಕಾಲಘಟ್ಟದಲ್ಲಿ ಬದಲಾವಣೆ ಆದಂಗೆ ಮಾಸ ಪೂಜೆಯು ಪ್ರಾರಂಭ ಆಯಿತು. ಮತ್ತೆ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ವಿಷು ಪೂಜೆ ಮತ್ತು ಇನ್ನಿತರ ಒಂದು ಓಣಂ ಪೂಜೆಗಾಗಿ ಸನ್ನಿಧಾನವನ್ನ ತೆರೀತಾ ಇದ್ದಾರೆ. ಆ ಎಲ್ಲಾ ಸಂದರ್ಭಗಳಲ್ಲಿ ಯಾತ್ರಿಕರು ಹೆಚ್ಚಾಗಿ ಹೋಗ್ತಾರೆ. ಆದ್ರೆ ಆ ಒಂದು ಏನು 3 ದಿನ ಅಥವಾ 5 ದಿನ ಅಥವಾ ಒಂದು ದಿನಕ್ಕೆ ಸನ್ನಿಧಾನ ತೆರೆಯುತ್ತೆ. ಇಷ್ಟು ದೊಡ್ಡ ಕಾಲದಲ್ಲಿ ಸನ್ನಿಧಾನ ತೆರೆದಿರಬೇಕಾದ್ರೆ ಎಲ್ಲರೂ ವ್ರತವನ್ನ ಮಾಡಿ ಹೋಗ್ತಾರೆ, ನಾನೂ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಭಗವಂತ ನಮ್ಮನ್ನ ಕಾಪಾಡ್ತಾನೆ ಅನ್ನೋ ಒಂದು ಈ ಒಂದು ಸುದೀರ್ಘವಾದ ಅವಧಿ, ಈ ಒಂದು ಅವಧಿಯಲ್ಲಿ ಆ ಭಗವಂತನನ್ನ ಕಂಡ್ರೆ ನಮ್ಮ ಜನ್ಮ ಪಾವನ, ನಮ್ಮ ಒಂದು ಕೋರಿಕೆಗಳನ್ನ ಈಡೇರಿಸ್ತಾನೆ. ಅದು ಮುಖ್ಯವಾಗಿ ಮೋಕ್ಷದ ಸಾಧನ ಅಂತ ತಿಳಿದು ಯಾತ್ರೆ ಮಾಡ್ತಾರೆ.
ನಿಜ ನಿಜ ಕಣ್ಣನವರೇ, ಆದ್ರೆ ಪ್ರತಿ ವರ್ಷ ತಾವು ವಿವರಿಸ್ತಾ ಇದ್ರೆ ಅಂದ್ರೆ ಮಹತ್ವ ಏನು ಅಂತ, ಪ್ರತಿ ವರ್ಷವೂ ಕೂಡ ಭಕ್ತಾದಿಗಳು ಹೋಗ್ತಾರೆ. ಆದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಬಾರಿ ಜನ ಸೇರಿರೋದೇ ಕಾರಣನ ಈ ರೀತಿ ನೂಕು ನುಗ್ಗಲಾಗೋದಕ್ಕೆ, ಈ ಬಾರಿ ಈ ರೀತಿ ಆಗೋದಕ್ಕೆ ಏನ್ ಕಾರಣ ಅಂತ ತಮಗನ್ಸುತ್ತೆ ತಮ್ಮ ಅನುಭವದ ಪ್ರಕಾರ?
ಇಲ್ಲಿ ಅನುಭವ ಅನ್ನೋಕ್ಕಿಂತ ವ್ಯವಸ್ಥೆಯೇ ಸರಿಯಿಲ್ಲ ಸ್ವಾಮಿ. ಮೊದಲಿಗೆ ಈ ವರ್ಚುವಲ್ ಕ್ಯೂ ಟಿಕೆಟ್ ಅಂತ ಏನ್ ಮಾಡಿದ್ರು ಅದು ಅದಕ್ಕಿಂತ ಕೋವಿಡ್ಗಿಂತ ಮೊದಲು ಇದು ಇತ್ತು, ಆದ್ರೆ ಅದು ಕಡ್ಡಾಯವಾಗಿರ್ಲಿಲ್ಲ.
ಹ್ಮ್
ಕಡ್ಡಾಯ ಮಾಡಿದ್ಮೇಲೆ ಏನ್ ಮಾಡಿದ್ರು, ದಿನಕ್ಕೆ 70,000 ಟಿಕೆಟ್ಗಳನ್ನ ಅಂತ ಇವತ್ತು ಬಿಟ್ಟಿದ್ದಾರೆ. ಅವರು ಆನ್ಲೈನ್ ಅಲ್ಲಿ 70,000ನ ನವೆಂಬರ್ 1ರಂದೇ ಟಿಕೆಟ್ ಬಿಟ್ರು. ಆ ನವೆಂಬರ್ 16ರಿಂದ ಜನವರಿ 10ನೇ ತಾರೀಕುವರೆಗೆ ಆ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡು ನಿಮ್ಮ ನಿಮ್ಮ ದಿನಾಂಕದಂತ ನಿಮ್ಮ ಒಂದು ಸ್ಲಾಟ್ ನಲ್ಲಿ ಯಾತ್ರೆ ಮಾಡಬೇಕು ಅಂತ ಅವರು ಸೂಚನೆಯನ್ನ ಕೊಟ್ರು. ಜೊತೆಗೆ 20,000 ಸ್ಪಾಟ್ ಬುಕಿಂಗ್ ಅನ್ನ ಕೊಡ್ತೀವಿ ಅಂದ್ರೆ, ಆದ್ರೆ ಒಂದು ದಿನಕ್ಕೆ 90,000, 90,000 ಒಂದು ದಿನಕ್ಕೆ ಯಾವುದೇ ಒಂದು ದೊಡ್ಡ ಸಂಖ್ಯೆಯ ಭಕ್ತರನ್ನ ನಿಭಾಯಿಸಲಾಗದಂತಹ ಪರಿಸ್ಥಿತಿ ಏನು ಅಲ್ಲಿನ ಆ ಒಂದು ಶಬರಿಮಲೆಯ ಆ TDB ಅವರಿಗಾಗ್ಲಿ ಪೊಲೀಸ್ ಇಲಾಖೆಯವರಿಗಾಗ್ಲಿ ಆಗೋದಿಲ್ಲ. ಆದ್ರೆ ಆ ವ್ಯವಸ್ಥೆಯಲ್ಲಿ ಲೋಪದೋಷ ಏನು ಅಂದ್ರೆ, ನವೆಂಬರ್ 30ನೇ ತಾರೀಕು ಟಿಕೆಟ್ ಮಾಡಿರೋರು ಕೂಡ 16ನೇ ತಾರೀಕು ದರ್ಶನ ಮಾಡಿದ್ದಾರೆ.
ಹ್ಮ್
ಅವರು ನಮ್ಮ ಹತ್ರ ಆನ್ಲೈನ್ ಟಿಕೆಟ್ ಇದ್ರೆ ಸಾಕು, 16ನೇ ತಾರೀಕು ಟಿಕೆಟ್ ಸಿಕ್ಲಿಲ್ಲ, ನಾನು ನವೆಂಬರ್ 30ರದ್ದು ಮಾಡ್ಕೊಂಡಿದ್ದೀನಿ, ಡಿಸೆಂಬರ್ 4ರದ್ದು ಮಾಡ್ಕೊಂಡಿದ್ದೀನಿ, ಆ ಟಿಕೆಟ್ನೆಲ್ಲ ನಾನು ಯಾತ್ರೆಗೆ ಹೋಗ್ತೀನಿ ಅಂತ ಅಲ್ಲಿ ಅವ್ರಿಗೇನ್ ಬೇಕು ಒಂದು ಆನ್ಲೈನ್ ಟಿಕೆಟ್ ಸ್ಕ್ಯಾನ್ ಮಾಡಿ ಕಳ್ಸೋದು.
ಹ್ಮ್
ಆಗ ಎಲ್ಲರೂ ಕೂಡ ತಮ್ಮದಲ್ಲದ ದಿನಾಂಕದಲ್ಲಿ ತಿರುಪತಿ ಮಾದರಿ ನಾವು ಮಾಡ್ಬಿಡ್ತೀವಿ ಅಂತ ಹೋಗ್ತಾರೆ. ಆದ್ರೆ ತಿರುಪತಿಯಲ್ಲಿ ಆ ನಿಮ್ಮ ದಿನಾಂಕದಂತೂ ಆ ಸ್ಲಾಟ್ಗೆ ಹೋದ್ರೆ ಮಾತ್ರ ಬಿಡ್ತಾರೆ. ಇಲ್ಲಿ ನಾನು ಭಕ್ತರನ್ನ ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳ್ತಾ ಇಲ್ಲ. ಈ ಆನ್ಲೈನ್ ವ್ಯವಸ್ಥೆಯನ್ನ ಮಾಡಿರೋದು ಸರಿಯಾಗಿ ನಿರ್ಬಂಧನೆ ಅವರು ವ್ಯವಸ್ಥೆಯನ್ನೇ ಮಾಡ್ತಾ ಇಲ್ಲ. ಮತ್ತು ಪಂಪಾ ಗಣಪತಿಯ ಬಳಿ ಆ ಸ್ಕ್ಯಾನಿಂಗ್ ಅನ್ನ ಮಾಡ್ತಾರೆ, ಅದು ತುಂಬಾ ಇಕ್ಕಟ್ಟಾದ ಸ್ಥಳ. ಇವತ್ತಿನ ಬದಲಾವಣೆ ಏನಾಗಿದೆ ಅಂದ್ರೆ, ನಿನ್ನೆಯ ಆ ಒಂದು ಏನು ನೀವು ಹೇಳಿದ್ರಿ, ಒಬ್ಬ ಸ್ವಾಮಿಗಳು 60 ವರ್ಷದ 58 ವರ್ಷದ ತಾಯಿಯೊಬ್ರು ಶರಣಾದ್ರು ಅಂತ, ಅದರ ಬೆನ್ನಿಂದಲೇ ಒಂದು ನಿರ್ಧಾರಕ್ಕೆ ಅಲ್ಲಿ TDB ಅವರು ಬಂದಿದ್ದಾರೆ.
ಎಸ್, ನಿಜ.
ನೀಲಕಲ್ಲಿಂದಲೇ ಆ ಒಂದು ಚೆಕ್ ಪೋಸ್ಟ್ ನಿಂದಲೇ ಆನ್ಲೈನ್ ಟಿಕೆಟ್ ಇದ್ದವರಿಗೆ ಮಾತ್ರ ಅವಕಾಶ ಮಾಡ್ತೀವಿ, ಪಂಪೆಯಲ್ಲಿ ಯಾವುದೇ ಸ್ಪಾಟ್ ಬುಕಿಂಗ್ ಕೊಡೋದಿಲ್ಲ ಅಂತ ನಿಲ್ಲಿಸಿದ್ದಾರೆ. ಆ ನೀಲಕಲ್ಲಲ್ಲೇ ಜಾಗ ವಿಶಾಲವಾಗಿದೆ.
ಓಕೆ,
ಆ ನಿರ್ಧಾರವನ್ನ ಒಬ್ಬ ಸಾಮಾನ್ಯ ವ್ಯಕ್ತಿ ಯೋಚನೆ ಮಾಡ್ತಾರೆ, TDB ಅವರು ಯೋಚನೆ ಮಾಡ್ತಾರೆ. ಅಲ್ಲಿ ಒಂದು 50 ಕೌಂಟರ್ಗಳನ್ನ ಓಪನ್ ಮಾಡಿ ಅಲ್ಲಿ ಆನ್ಲೈನ್ ಟಿಕೆಟ್ ಅನ್ನ ವೆರಿಫಿಕೇಶನ್ ಮಾಡಿ ಸೀಲ್ ಹೊಡೆದು ಆ ಪೊಲೀಸ್ನವರು ಏನ್ ಚೆಕ್ ಪೋಸ್ಟ್ ನಲ್ಲಿ ಚೆಕ್ ಮಾಡ್ತಾರೆ ಅದನ್ನ ಅಲ್ಲಿ ಇವತ್ತು ನಿಮ್ಗೆ ವೆರಿಫಿಕೇಶನ್ ಆಗಿದೆ ಅಂದ್ರೆ ಪಂಪೆಯಲ್ಲಿ ಆ 2 ಗಂಟೆಗಳ ಕಾಲ ಆನ್ಲೈನ್ ವೆರಿಫಿಕೇಶನ್ಗಾಗಿ ಕಾಯುವಂತಹ ಮೊದಲ ಭಕ್ತರಿಗೆ ತೊಂದರೆ ಆಗುವಂತಹ ಪ್ರಮೇಯ ಬರೋದಿಲ್ಲ.
ನಿಜ.
ಅದನ್ನ ಅವರು ಮಾಡ್ತಾ ಇಲ್ಲ. ಅದು ಸಾಮಾನ್ಯ ಜನರಿಗೆ ಅರಿವಾಗ್ತಾ ಇದೆ.
Yes,
ಇದು ಸರಿಸುಮಾರು 2-3 ತಿಂಗಳುಗಳಿಂದ ಒಂದು ಮೀಟಿಂಗ್ ಎಲ್ಲ ಮಾಡಿದ್ರು, ಪೊಲೀಸ್ ಇಲಾಖೆಯವರು ಮಾಡಿದ್ರು, ಬೇರೆ ಎಲ್ಲ ಅಲ್ಲಿನ ಎಲ್ಲ ಮಾಡಿದ್ರು.
right
ಆದ್ರೆ ಭಕ್ತರ ಬಹು ದೊಡ್ಡ ತಪ್ಪು ಏನಾಗ್ತಾ ಇದೆ ಅಂದ್ರೆ, ಶಬರಿಮಲೆಯ ಮೂಲ ತತ್ವಕ್ಕೆ ಒಂದು ಪೆಟ್ಟನ್ನ ಕೊಟ್ಟು ಯಾತ್ರೆ ಅಂತ ಮಾಡ್ತಾ ಇದ್ದಾರೆ.
right, yes,
ಶಬರಿಮಲೆಗೆ ಮಂಡಲ ಕಾಲ ವ್ರತವಿದ್ದೇ ಶಬರಿಮಲೆಗೆ ಬಾ ಅಂತ ಆ ಭಗವಂತ ತಿಳಿಸಿರೋದು. ಆ ಭಗವಂತನಿಗಾಗಿ ವ್ರತ ಅಲ್ಲ, ನಮ್ಮ ಏಳಿಗೆಗಾಗಿ ಅನ್ನೋದನ್ನ ತಿಳ್ಕೊಳ್ಳದೆ ಇಲ್ಲಿ ಸ್ನೇಹಿತರು.
ನಿಜ ನಿಜ ಕಣ್ಣನವರೇ, ಇನ್ನು ಮತ್ತೆ ಅನಾಹುತಗಳಾಗದೇ ಇರಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much TV9 ಜೊತೆ ಮಾತನಾಡಿದ್ದಕ್ಕೆ. ಈ ರೀತಿ ಕೇರಳದ ಶಬರಿಮಲೆಯಲ್ಲಿ ಭಾರೀ ಜನದಟ್ಟಣೆ ಆಗ್ತಾ ಇದೆ. ಶಬರಿಮಲೆ ದೇವಸ್ಥಾನಕ್ಕೆ ತೆರಳುವಂತಹ ಭಕ್ತರಲ್ಲಿ ಒಂದು ರೀತಿಯಾದಂತಹ ಭೀತಿ ಮೂಡ್ತಾ ಇದೆ. ಇಷ್ಟಾಗಿಯೂ ಈ ಎಲ್ಲ ಆತಂಕದ ನಡುವೆ ಇರುಮುಡಿ ಹೊತ್ತು ಭಕ್ತರು ಸಾಕ್ತಾ ಇದ್ದಾರೆ.
ಜೊತೆಗೆ ತಂದೆ ತಾಯಿಗಳಿದ್ದಾರೆ, ಪೋಷಕರಿದ್ದಾರೆ, ವಯಸ್ಸಾದವರು ಹೋಗ್ತಾರೆ, ಚಿಕ್ಕ ಮಕ್ಕಳು ಕೂಡ ಹೋಗ್ತಾರೆ. ಹೀಗಾಗಿ ಈ ಬಾರಿ ಅಲ್ಲಿ ಸಾಕಷ್ಟು ವ್ಯವಸ್ಥೆಗಳು ಮಾಡಬೇಕಾಗಿತ್ತು. ಪಂಪಾ ತೀರದಲ್ಲಾಗಿರ್ಬೋದು, ಜೊತೆಗೆ ದೇವಸ್ಥಾನದ ಆವರಣದಲ್ಲಾಗಿರ್ಬೋದು, ದರ್ಶನವನ್ನು ಮಾಡೋದಕ್ಕಾಗಿರ್ಬೋದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರಿಗೆ ಒಂದು ಅಂದಾಜಿರುತ್ತೆ, ಎಷ್ಟು ಭಕ್ತಾದಿಗಳು ಬರ್ತಾರೆ, ಯಾವ ರೀತಿಯಾಗಿ ಸಂಖ್ಯೆಗಳು ಏರಿಕೆ ಆಗುತ್ತೆ, ಎಲ್ಲವನ್ನೂ ನೋಡ್ಕೋಬೇಕಾಗಿತ್ತು. ಆದರೆ ಈ ಬಾರಿ ಕೊಂಚ ಪ್ರಮಾಣದಲ್ಲಿ ಅವ್ಯವಸ್ಥೆ ಆಗಿದೆ. ಹೀಗಾಗಿ ಪಾಪ ಬಂದಂತಹ ಭಕ್ತಾದಿಗಳಿಗೆ ಸಮಸ್ಯೆ ಆಗ್ತಾ ಇದೆ. ಮಾತಾಡ್ಸೋಣ ಸರ್, ಈಗ ಪ್ರತಿ ವರ್ಷ ಇಲ್ಲಿಂದ ಹೋಗ್ತಾರೆ, ಭಕ್ತಾದಿಗಳು ಹೋಗ್ತಾರೆ. ಈ ವರ್ಷ ಸ್ವಲ್ಪ ಕೇರಳದಲ್ಲಿ ಆಗ್ತಿರುವಂಥದ್ದು ಗಮನಕ್ಕೆ ಬಂದಿದೆ ತಮಗೆ?
ಸರ್ ಅದೇ ಬಂದಿದೆ, ಏನಿಲ್ಲ, ಸ್ವಲ್ಪ ಹೋಗ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಇಲ್ಲಿನ ಸಾವಿರಾರು ಭಕ್ತಾದಿಗಳು ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಏನೋ ಸ್ವಲ್ಪ ಅಲ್ಲಿ ಅನುಕೂಲ ಇಲ್ಲ, ಸ್ವಲ್ಪ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ರಶ್ ಜನ ಜಾಸ್ತಿ ಇದೆ. 90,000 ಲಿಮಿಟ್ ಕೊಟ್ಟಿದ್ದಾರೆ, 1,20,000 ಜನ ಹೋಗ್ತಾ ಇದ್ದಾರೆ. ಯಾರಿಗೂ ಏನು ತೊಂದರೆ ಆಗಿಲ್ಲ ಇದುವರೆಗೂ.
ಈ ವರ್ಷ ಏನಾದರೂ ಅವರು ವ್ಯವಸ್ಥೆ ಮಾಡ್ಕೊಳ್ಳಿಲ್ವಾ ಮೊದಲೇನೆ? ಯಾಕೆ ಇಷ್ಟು ಜನ ಕ್ರೌಡ್ ಆಗಿದ್ರು? ಭಕ್ತಾದಿಗಳ ಸಂಖ್ಯೆ ನಿಭಾಯಿಸಕ್ ಆಗ್ತಿಲ್ವಾ ಅಲ್ಲಿ?
ಸರ್ ಗೌರ್ಮೆಂಟು, ಕೇರಳ ಗೌರ್ಮೆಂಟ್ನವ್ರು ಅದು ಮಾಡಬೇಕಾಯ್ತು. ಇನ್ನೂ ವ್ಯವಸ್ಥೆ ಮಾಡ್ತೀನಿ ಅಂತ ನಿನ್ನೆ ಹೇಳಿದ್ದಾರೆ. ಇನ್ನೂ ನಿನ್ನೆ ಎಲ್ಲ ಇನ್ನೂ 200 ಜನನ್ನೆಲ್ಲ ಇದು ಮಾಡಿದ್ದೀವಿ ಅಂತ ನಮಗೆ ಮಾಹಿತಿ ಬಂತು. ಅದ್ರ ಪ್ರಕಾರ ನೋಡ್ಬೇಕು ಇನ್ನು ಮುಂದಕ್ಕೆ ಏನು ಮಾಡ್ತಾರೆ ಅಂತ.
ಇನ್ನೊಂದು ಕಡೆ ಸರ್, ಈಗ ಕೇರಳದಲ್ಲಿ ಒಂದು ವೈರಸ್, ಅಮೀಬಾ ಅಂತ ಒಂದು ವೈರಸ್ ಕೂಡ ಬರ್ತಾ ಇದೆ. ಹೀಗಾಗಿ ನೀರಲ್ಲಿ ಸ್ನಾನ ಮಾಡುವಾಗ ಪೂರ್ತಿ ದೇಹ ಮುಳುಗಿಸಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಕೂಡ ಆತಂಕ ಇದೆ ಇಲ್ಲಿ.
ಅಯ್ಯಪ್ಪ ನಮ್ದವ್ರಿಗೆ ಯಾರಿಗೂ ಏನೂ ಆಗಿಲ್ಲ. ನಮ್ಮ ಸ್ವಾಮಿ ಇದ್ದಾರೆ, ಎಲ್ಲರನ್ನೂ ನೋಡ್ಕೊಂಡು ಎಲ್ಲರನ್ನೂ ಕಾಪಾಡ್ತಾರೆ. ಏನೋ ನಮ್ಮ ಎಚ್ಚರಿಕೆಯಿಂದ ನಾವು ಇರಬೇಕಷ್ಟೇ.
ಅಯ್ಯಪ್ಪ ಇದ್ದಾರೆ, ಎಲ್ಲರನ್ನೂ ನೋಡ್ಕೊತಾರೆ ಅಷ್ಟೇ. ಇಲ್ಲಿಂದ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸಾವಿರಾರು ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಯಾರಿಗೂ ಏನು ತೊಂದರೆ, ಹೋಗಿ ಬಂದವ್ರೆ ಅವ್ರಿಗೂ ಮೊನ್ನೆ ಬೆಳಗ್ಗೆ ಸುವರ್ಣ ನ್ಯೂಸ್ ಅವ್ರಿಗೂ ನಂಬರೆಲ್ಲ ಕೊಟ್ವಿ ನಾವು. ಎಲ್ಲ ತುಂಬ ಎಲ್ಲರಿಗೂ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಆಗಿ ಬರ್ತಾ ಇದ್ದಾರೆ ಎಲ್ಲರೂ. ಅದೇ ಥರ ಯಾರಿಗೂ ಏನು ತೊಂದರೆ ಆಗಿಲ್ಲ. ಅಯ್ಯಪ್ಪನ ಏನೋ ಸ್ವಲ್ಪ ರಶ್ ಇದೆ ಅಷ್ಟೇ. 90,000 ಲಿಮಿಟ್ಗೆ 1,20,000 ಜನ ಹೋಗ್ತಾ ಇದ್ದಾರೆ.
ಏನಾದ್ರು ವ್ಯವಸ್ಥೆಗಳು ಮಾಡ್ಕೋಬೇಕಿದಾನೆ ಕೇರಳ ಸರ್ಕಾರ? ಭಕ್ತಾದಿಗಳು ಬರುವಂತವ್ರಿಗೆ ವ್ಯವಸ್ಥೆ ಮಾಡ್ಬೇಕಾಗಿದ್ದಾನೆ ಈಗ ಅಲ್ಲಿ?
ಮಾಡ್ಕೊಬೇಕಾಗಿತ್ತು, ಹೌದು, ಮಾಡಬೇಕಾಗಿದೆ. ಮಾಡ್ಬೇಕಾದ್ರೆ ಅವ್ರು ಮಾಡಿಲ್ಲ ಅಷ್ಟೇ. ಮಾಡಿದ್ರೆ ಇನ್ನೂ ಒಳ್ಳೆಯದು. ಹೋದ ವರ್ಷ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಈ ವರ್ಷ ತುಂಬ ನೀರಿಲ್ವಂತೆ, ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ ವ್ಯವಸ್ಥೆ ಎಲ್ಲ ಮಾಡಬೇಕಾಯ್ತು. ಇನ್ಮೇಲೆ ಮಾಡ್ತೀನಿ ಅಂತ ಇನ್ನು ಮುಂದಕ್ಕೆ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಕರ್ನಾಟಕದಿಂದ ಅತಿ ಹೆಚ್ಚು ಭಕ್ತಾದಿಗಳು ಹೋಗ್ತಾ ಇದ್ದಾರೆ.
ಓಕೆ, ನೀವೇನ್ ಹೇಳ್ತೀರಿ ಸರ್? ಈಗ ಅಲ್ಲೇ ಇರುಮುಡಿ ಕಟ್ಕೊಂಡಿದ್ದೀರಾ, ಒಂದ್ ಕಡೆ ನೋಡಿದ್ರೆ ಸಾಕಷ್ಟು ರಶ್ ಅಂತಿದ್ದಾರೆ, ಪುಟ್ಟ ಮಕ್ಕಳನ್ನ ಹುಷಾರಾಗಿರಿ ಅಂತ ಆರೋಗ್ಯ ಇಲಾಖೆ ಹೇಳ್ತಾ ಇದೆ.
ಸೊ ದೇವ್ರ ಮೇಲೆ ಭಾರ ಮಾಡಿ ಹೋಗ್ತಾ ಇದ್ದೀವಿ. ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ನಮಗೂ ಗುರುಸ್ವಾಮಿ ಹೇಳಿದ ಮೇಲೆ ಗೊತ್ತಾಗ್ತಾ ಇರೋದು. ಬಟ್ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರ್ಬೇಕು ಸ್ವಾಮಿ. ಅದನ್ನೇ ನಾವೆಲ್ಲರಿಗೂ ಹೇಳೋದೇನೆಂದರೆ, ಸ್ವಲ್ಪ ನಮ್ಮ ಹುಷಾರಾಗಿ ಮಕ್ಕಳು ಹೋಗೋದ್ರಿಂದ, ಚಿಕ್ಕ ಮಕ್ಕಳು ಹೋಗೋದ್ರಿಂದ
ಈಗ ಹೋಗಿರುವಂತ ಸ್ವಾಮಿಗಳೇನಾದ್ರು ಮಾತಾಡಿಸಿದ್ರ ಅಲ್ಲಿರುವಂತ ಸ್ವಾಮಿಗಳು?
ಮಾತಾಡ್ಸಿದ್ದೀವಿ. ಅದೇ ಅವರು ರಶ್ ಇದೆ, 10 ಅವರ್ ದರ್ಶನ ಆಗ್ತಾ ಇದೆ. ನಿನ್ನೆ ಎಲ್ಲ 12 ಅವರ್ 14 ಅವರ್ ಇತ್ತು, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ನಾವು ಹುಷಾರಾಗಿ ಮಕ್ಕಳಿರೋದ್ರಿಂದ ನೂಕು ನುಗ್ಲು ಸ್ವಲ್ಪ ಇದಾಗೋದ್ರಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡ್ಕೋಬೇಕು
ಪುಟ್ಟ ಮಕ್ಕಳು ಆರೋಗ್ಯ ದೃಷ್ಟಿಕೋನದಿಂದ ಹುಷಾರಂತ ಆರೋಗ್ಯ ಇಲಾಖೆ ಗೈಡ್ಲೈನ್ಸ್ ಕೊಟ್ಟಿದೆ ಕೇರಳದ್ದು, ರಾಜ್ಯ ಸರ್ಕಾರದಿಂದ ಕೂಡ ಗೈಡ್ಲೈನ್ಸ್ ಇದೆ. ತಾವು ಅದನ್ನ ಹೇಗೆ ಫಾಲೋ ಮಾಡ್ಬೇಕು ಅಂತಿದ್ದೀರಿ ಈಗ?
ಸರ್. ಈಗ ಅದೇ ನೀರಿಂದು ಸ್ವಲ್ಪ ಅಮೀಬಾ ವೈರಸ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಇದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಕೇರಳದಲ್ಲಿ. ಸೊ ಮಕ್ಕಳಿಗೆ ಸ್ವಲ್ಪ ಅದೇ ಸ್ನಾನ ಬಂದ್ಬಿಟ್ಟು ಫುಲ್ ಸ್ನಾನ ಮಾಡಬಾರ್ದು, ಒಂದು ಅರ್ಧ ಇದು ಮಾಡಿ ಅಂತ ಹೇಳಿದ್ದಾರೆ. ಬಟ್ ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇದೀವಿ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ಓಕೆ, ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಹುಷಾರಾಗಿರ್ಬೇಕು.
ಸರಿ ಸ್ವಾಮಿ, ಅದೇ ಹುಷಾರಾಗಿರ್ಬೇಕು ಅಷ್ಟೇ, ನಮ್ಮ ಜವಾಬ್ದಾರಿ ನಾವು ಇರ್ಬೇಕಷ್ಟೇ.
ಓಕೆ, ನೀವೇನ್ ಹೇಳ್ತೀರಿ? ನೀವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ?
ಸೆಕೆಂಡ್ ಇಯರ್ ಇದು.
ಸೆಕೆಂಡ್.
ಹಾಂ.
ಈಗ ಅಲ್ಲಿ ಕೇಳಿದ್ದೀರಾ ತುಂಬಾ ರಶ್ ಇದೆ ಅಂತ?
ಹಾಂ, ತುಂಬ ರಶ್ ಇದೆ ಅಂತೆ. 10 ಅವರ್ಸ್ ಏನೋ ದರ್ಶನ ಆಗುತ್ತಂತೆ, ರಶ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಇನ್ನೊಂದು ಅಮೀಬಾ ಕೂಡ ಅಲ್ಲಿ ಕಾಣಿಸ್ಕೊಂಡಿದೆ, ತುಂಬಾ ಜನಕ್ಕೆ ಆಕ್ಟಿವ್ ಕೇಸಸ್ಗಳಿದೆ. ಏನು ಮೂಗಿನಲ್ಲಿ ನೀರು ಹೋಗಬಾರ್ದು, ಜೊತೆಗೆ ಕಣ್ಣಿನಲ್ಲಿ ಹೋಗಬಾರ್ದು, ವೈರಸ್ನಿಂದ ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಪ್ರಿಕಾಷನ್ಸ್ ಇದೆ.
ಅದೇ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಮತ್ತು ಪ್ರಿಕಾಷನ್ಸ್ ಹೇಳಿದ್ದಾರೆ ಕೇರಳ ಗೌರ್ಮೆಂಟ್, ಅದು ತೊಗೊಂಡ್ರೆ we can be safe.
Okay, ಏನು ಕೇರಳ ಗೌರ್ಮೆಂಟ್ ಇನ್ನೂ ಕೂಡ ಕೆಲವೊಂದಿಷ್ಟು ವ್ಯವಸ್ಥೆಗಳು ಮಾಡ್ಕೋಬೇಕಿತ್ತ ಭಕ್ತಾದಿಗಳಿಗೆ?
ಹಾಂ, ಆ ಥರ. ಹಾಂ, ಸ್ವಲ್ಪ ಮಾಡ್ಕೋಬೇಕಿತ್ತು. ಸ್ವಲ್ಪ ಸಿಸ್ಟಮ್ ಕರೆಕ್ಟಾಗಿ ಮಾಡಿದರೆ ಅದು ಸ್ಪ್ರೆಡ್ ಆಗ್ತಾರ ಇರುತ್ತೆ, ಆ ಥರ
ಓಕೆ, ಈ ರಶ್ ಕೂಡ ಒಂದು ಕಂಟ್ರೋಲ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕಿತ್ತು.
ಮಾಡಬೇಕಿತ್ತು. ಸ್ವಲ್ಪ ಕ್ಯೂ ಲೈನ್ ಇನ್ಕ್ರೀಸ್ ಮಾಡಿ, so rush will decrease.
Okay, ಪುಟ್ಟ ಮಕ್ಕಳು ಕೂಡ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಹೀಗಾಗಿ ಹೋಗುವಂತ ಭಕ್ತಾದಿಗಳು ಕೂಡ ಸಾಕಷ್ಟು ವ್ಯವಸ್ಥಿತವಾಗಿ ಪ್ಲಾನ್ ಅನ್ನು ಮಾಡ್ಕೋಬೇಕು. ಒಂದ್ ಕಡೆ ಭಕ್ತಾದಿಗಳ ಕ್ರೌಡ್ ಹೆಚ್ಚಾಗ್ತಾ ಇದೆ, ಮತ್ತೊಂದು ಕಡೆ ಮೆದುಳು ತಿನ್ನುವಂತಹ ಅಮೀಬಾದ ವೈರಸ್ ಕಾಟ ಶುರುವಾಗಿದೆ. ಹೀಗಾಗಿ ಭಕ್ತಾದಿಗಳಿಗೆ ಎರಡೆರಡು ತಲೆಬೇಸಿ ಶುರುವಾಗಿದೆ. ಒಂದು ಕಡೆ ಈ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ದರ್ಶನ ಮಾಡುವಂಥದ್ದು ಒಂದು ಚಾಲೆಂಜಿಂಗ್ ಆದರೆ, ಮತ್ತೊಂದು ಕಡೆ ಈಗಿರುವಂತಹ ವೈರಸ್ನ ಕಾಟ ಕೂಡ ಇದೆ. ಹೀಗಾಗಿ ಭಕ್ತಾದಿಗಳು ಕೂಡ ಆರೋಗ್ಯ ಇಲಾಖೆ ಕೊಡುವಂತಹ ಗೈಡ್ಲೈನ್ಸ್ಗಳನ್ನು ಫಾಲೋ ಮಾಡಬೇಕು. ಜೊತೆಗೆ ಅಲ್ಲಿರುವಂತಹ ರಶನ್ನು ನೋಡಿಕೊಂಡು ದರ್ಶನ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ಕೋಬೇಕು. ಯಾಕಂದ್ರೆ ಪುಟ್ ಪುಟ್ ಮಕ್ಕಳ ಜೊತೆ ಹೋಗೋದ್ರಿಂದ ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಿಕೊಂಡೇ ದರ್ಶನವನ್ನು ಮಾಡೋದು ಕೂಡ TV9 ಭಕ್ತಾದಿಗಳಲ್ಲಿ ಮಾಡ್ಕೊಳ್ತಿರುವಂಥ ಕಳಕಳಿ. ಕ್ಯಾಮರಾಮನ್ ರಾಜು ಜೊತೆ ವಿನಯ್ ಕುಮಾರ್ ಕಾಶ್ಮೀರ, TV9 Bengaluru.
S, ಈ ರೀತಿ ಶಬರಿಮಲೆಗೆ ತೆರಳುವಂತಹ ಭಕ್ತರಲ್ಲಿ ಆತಂಕ ಇದೆ. ಆತಂಕದ ನಡುವೆ ಅವರು ಇರುಮುಡಿ ಹೊತ್ತು ಸಾಕ್ತಾ ಇದ್ದಾರೆ. ವ್ಯವಸ್ಥೆ ಆಗತ್ತೆ, ಇನ್ನಾದರೂ ಸರ್ಕಾರ ಅಲ್ಲಿ ವ್ಯವಸ್ಥೆ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ಅವರದ್ದು.
ಮಕ್ಕಳಿಗೆಲ್ಲ ಸಪ್ರೇಟ್ ಕ್ಯೂ ಮಾಡಬೇಕಾಯ್ತು. ಅಲ್ಲಿಂದನೇ ಪಂಪಯಿಂದನೇ ಸ್ಪೆಷಲ್ ಕ್ಯೂ ಮಾಡಬೇಕಾಯ್ತು. ಕ್ಯೂ ಮಾಡಿ ಹೋದ ಸಲ ಎಲ್ಲ ಮಾಡಿದ್ರು, ಈ ಸಲ ಯಾಕೋ ಮಾಡಿಲ್ಲ. ಮಾಡಿದ್ರೆ ತುಂಬ ಒಳ್ಳೆಯದು. ನೀರಿನ ವ್ಯವಸ್ಥೆ ಇಲ್ವಂತೆ, ಶೌಚಾಲಯ ವ್ಯವಸ್ಥೆ ಎಲ್ಲ ಮಾಡಿದ್ರೆ ತುಂಬ ಒಳ್ಳೆಯದು ಮಕ್ಕಳಿಗೆ, ವಯಸ್ಸಾದವ್ರಿಗೆ. ಯಾಕಂದರೆ ಕರ್ನಾಟಕದಿಂದ ಅತಿ ಹೆಚ್ಚು ಭಕ್ತರು ಹೋಗ್ತಾರೆ, ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ನಮ್ಮೊಂದು ಅಭಿಪ್ರಾಯ. ಭಗವಂತನ ಆಶೀರ್ವಾದ ಎಲ್ಲರಿಗೂ ಇದೆ. ಏನಂದರೆ ಇನ್ನೊಂದು ಸ್ವಲ್ಪ ಕೇರಳ ಗೌರ್ಮೆಂಟ್ನವರು, ದೇವಸ್ಥಾನ ಬೋರ್ಡ್ ಅವರೆಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ ಭಕ್ತರಿಗೆ. ಇನ್ನು ಸಾವಿರಾರು ಭಕ್ತಾದಿಗಳು ಹೋಗ್ತಾರೆ, ಎಲ್ಲರಿಗೂ ಒಳ್ಳೇದಾಗಬೇಕಷ್ಟೇ. ಯಾರಿಗೂ ಏನು ತೊಂದರೆ ಆಗದಿರಂಗೆ ಎಲ್ಲರೂ ಚೆನ್ನಾಗಾದರೆ ಸಾಕು. ಈಗೇನೋ ನಿನ್ನೆ ಬಂದಿರೋ ಪ್ರಕಾರ ಇನ್ನೂ 200 ಜನನ್ನ ನಾವು ನೀರಿನ ವ್ಯವಸ್ಥೆಗೆ ಹಾಕ್ತೀವಿ ಅಂತ ನ್ಯೂಸಲ್ಲಿ ನೋಡಿದ್ವಿ, ನಿಮ್ಮ ನ್ಯೂಸಲ್ಲೇ ನಾವು ನೋಡಿದ್ವಿ. ಇನ್ನೂ ಹೆಚ್ಚು ಭಕ್ತರು ಬಂದು ಎಲ್ಲರಿಗೂ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು. ನಮ್ಗೆ ಒಂದು ಸ್ವಾಮಿ ಶರಣಮಯ್ಯಪ್ಪ. ರಘು ಅಂತ ಅಯ್ಯಪ್ಪ ಭಕ್ತ.
ಎಸ್, ಜನದಟ್ಟಣೆ ಒಂದು ಕಡೆ ಆದರೆ ಮತ್ತೊಂದು ಕಡೆ ವೈರಸ್ನ ಕಾಟ. ಇದೆರಡರ ನಡುವೆ ಆತಂಕದಲ್ಲೇ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಭಕ್ತಾದಿಗಳು ನೆರೆದಿದ್ದಾರೆ. ಜೊತೆಗೆ ಇಲ್ಲಿಂದಲೂ ಕೂಡ, ರಾಜ್ಯದಿಂದಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುತ್ತಾ ಇರುವಂಥದ್ದು. ಭಕ್ತ ಕೋಟಿ ಶಬರಿಮಲೆಗೆ ಹರಿದು ಬಂದು ಅಲ್ಲಿ ಮಕ್ಕಳು ಪರದಾಡ್ತಾ ಇರೋದನ್ನ, ಕಣ್ಣೀರು ಹಾಕಿರೋದನ್ನ ನೋಡ್ತಾ ಇದ್ದೀವಿ. ಮಾಲಾಧಾರಿಗಳು ಪರದಾಡ್ತಾ ಇದ್ದಾರೆ. ಪುಟ್ಟ ಮಕ್ಕಳನ್ನ ಕರ್ಕೊಂಡು ಬಂದಂತಹ ಪೋಷಕರ ಪಾಡು ಒಂದ್ ಕಡೆ ಆದ್ರೆ, ಮತ್ತೊಂದೆಡೆ ಅಲ್ಲಿ ಮೆದುಳು ತಿನ್ನುವಂತಹ ಅಮೀಬಾದ ಕಾಟ. ಶಬರಿಮಲೆಗೆ ತೆರಳ್ತಾ ಇದ್ದಂತಹ ರಾಜ್ಯದ ಬಸ್ಸೊಂದು ಅವಘಡಕ್ಕೊಳಗಾಯಿತು. ಮಂಡ್ಯ ಮೂಲದ 33 ಮಾಲಾಧಾರಿಗಳು ಪಾರಾಗಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾದ ಪರಿಣಾಮ ಆಕ್ಸಿಡೆಂಟ್ ಆಗಿದೆ. ಕೊಟ್ಟಾಯಂ ಜಿಲ್ಲೆ ಎರುಮೇಲಿ ಬಳಿ ಈ ಅಪಘಾತ ಸಂಭವಿಸಿದ್ದು, ಯಾಲದಹಳ್ಳಿ ಕೊಪ್ಪಲದಿಂದ ಭಕ್ತರು ತೆರಳಿದ್ರು. ಕೆಆರ್ಪೇಟೆ ತಾಲೂಕಿನ ಯಾಲದಹಳ್ಳಿ ಕೊಪ್ಪಲು ಗ್ರಾಮಸ್ಥರಿವರೆಲ್ಲ. ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿ ಹೊಡೆದಿದ್ದನ್ನ ನೋಡ್ತಾ ಇದ್ದೀವಿ. ಅದೃಷ್ಟ ಚೆನ್ನಾಗಿತ್ತು, ಮಾಲಾಧಾರಿಗಳೆಲ್ಲ ಸಣ್ಣ ಪುಟ್ಟ ಗಾಯದೊಂದಿಗೆ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಮಾಲಾಧಾರಿಗಳಿಗೆ ಚಿಕಿತ್ಸೆ ಸಿಕ್ಕಿದೆ. ಎರುಮೇಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. 33 ಮಾಲಾಧಾರಿಗಳ ಪಾರು.
ಬ್ರೇಕ್ ಫೇಲ್ಯೂರ್ ಆಗಿ ಗಾಡಿ ಬಿದ್ದಾಗ ಸುಮಾರು 3-4 ಜನ ನಮ್ಮ ಸ್ವಾಮಿಗಳಿಗೆ ಏಟಾಯಿತು. ಸ್ಥಳೀಯರು ಬಂದು KSRTC ಗಾಡಿನ ಸಹಾಯ ಮಾಡ್ತೀವಿ, ಯಾತ್ರೆಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ಸ್ಥಳೀಯ ಸರ್ಕಾರ, ಕೇರಳ ಸರ್ಕಾರ ನಮ್ಮ ಯಾತ್ರೆ ಕೈಗೊಳ್ಳೋದಕ್ಕೆ ಯಾವುದೇ ಸಹಾಯ ಹಸ್ತ ಬಂದಿಲ್ಲ. ನಾವು ರಾತ್ರಿಯಿಂದ ಯಾರೋ ಇಲ್ಲೊಬ್ಬರು ಪಾಪ ಮಲಗೋದಕ್ಕೆ ಜಾಗ ಕೊಟ್ಟಿದ್ದಾರೆ, ಅಲ್ಲಿ ಅನ್ನಪ್ರಸಾದ ಫ್ರೀ ಇತ್ತು, ಅಲ್ಲಿ ಬೆಳಿಗ್ಗೆ ತಿಂಡಿ ತಿಂದಿದ್ದೀವಿ. ಇಲ್ಲಿವರೆಗೆ ಏನು ಎಂತು ಅಂತ ಕೇರಳ ಸರ್ಕಾರದವರಾಗಲಿ ದೇವಸ್ಥಾನ ಮಂಡಳಿಯವರಾಗಲಿ ಯಾವುದೇ ತಗೊಂಡಿಲ್ಲ. ಹಾಗಾಗಿ ದಯಮಾಡಿ ಊರ ಕಡೆಗೆ ಬರೋದಕ್ಕೆ.
ನಮ್ಮೆಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಅಲ್ಲಿ ಯಾವ ರೀತಿ ಸುರಕ್ಷಿತವಾಗಿರಬೇಕು ಅಂತ ಅಂದ್ಬಿಟ್ಟು ನಾವು ಆಲ್ರೆಡಿ ಎಲ್ಲರಿಗೂ ಹೇಳಿದ್ದೀವಿ. ನೀರ ಹತ್ರ ಮುಳುಗುವಾಗ ಏನು ನಾವು ಎಚ್ಚರಿಕೆಯಿಂದ ಇರಬೇಕು ಅದೆಲ್ಲನೂ ನಮ್ಮ ಸ್ವಾಮಿಗಳಿಗೆಲ್ಲ ತಿಳಿಸಿದ್ದೀವಿ. ಮತ್ತು ನಮ್ಮ ಕರ್ನಾಟಕ ಸರ್ಕಾರನೂ ತುಂಬ ಎಚ್ಚರಿಕೆಯಿಂದ ಇದನ್ನು ಗಮನಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಪಾಲಿಸ್ತೀವಿ. ನೀರಿನ ವ್ಯವಸ್ಥೆ ಇದಕ್ಕೆ ಅಂತ ನಮ್ಮ ಮಂಡ್ಯದಿಂದಲೇ ನಾವು ಕುಡಿಲಿಕ್ಕೆ ಮತ್ತು ಬೇರೆ ಎಲ್ಲ ರೀತಿಯ ಇದಕ್ಕೂ ಕ್ಯಾನ್ ವಾಟರ್ಗಳನ್ನ ತಗೊಂಡಿದ್ದೀವಿ. ಇಲ್ಲಿ ಮಂಡ್ಯದಿಂದಲೇ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಸ್ನಾನ ಮಾಡಲಿಕ್ಕೆ ಸ್ವಲ್ಪ ಅದೊಂದು ಇದರಿಂದ ಅಮೀಬಾ ಅಂತ ಒಂದು ಇದಾಗೈತೆ ಅಂತ ಹೇಳಿದಾಗ ನಮ್ಮ ಸ್ವಾಮಿಗಳು ಸ್ನಾನ ಮಾಡುವಾಗ ಒಂದು ಸುರಕ್ಷತೆ ಇರಬೇಕು ಅನ್ನೋ ಕಾರಣಕ್ಕೆ ಅದೊಂದು ಕವರ್ ಒಂದು ನಾವೇ ಅದನ್ನು ತಿಳ್ಕೊಂಡು ನಾವೇ ಎಲ್ಲ ಸ್ವಾಮಿಗಳನ್ನ ಮಾತಾಡ್ಕೊಂಡು ಈ ಥರ ಮಾಡಬೇಕು ಸ್ನಾನ ಮಾಡಬೇಕಾದ್ರೆ ಎಲ್ಲ ಅದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ವ್ಯವಸ್ಥೆ.